TJ Abraham ಅವರ ಇತಿಹಾಸ ನೋಡಿದ್ರೆ ಅವರೊಬ್ಬ ಬ್ಲಾಕ್ ಮೇಲರ್ ಎಂದು ಗೊತ್ತಾಗುತ್ತದೆ. ಆತನ ದೂರಿನ ಮೇಲೆ ಕ್ರಮ ಕೈಗೊಂಡಿರುವುದು ಕಾನೂನು ಬಾಹಿರವಾದ ವಿಚಾರ. ಆತ ಈ ರೀತಿ ಅನೇಕ ಜನರ ಮೇಲೆ ದೂರುಗಳನ್ನು ನೀಡಿದ್ದಾರೆ. ಅಬ್ರಹಾಂ ಅವರು ಜುಲೈ 26ರಂದು 11:30 ಇತ್ಯಾದಿ ಇತ್ಯಾದಿ ಬರುತ್ತದೆ. ಅಂದ್ರೆ ಅಲ್ಲಿ ಬೈಟ್ನಲ್ಲಿ ಹೇಳಿದ ವಿಷಯನೇ ಹೇಳ್ತಾರೆ. ಅದಕ್ಕೆ TJ Abraham tweet, ಸಿದ್ದರಾಮಯ್ಯನವರೇ, ಮೈಸೂರಿನಲ್ಲಿ ನನ್ನ ವಿರುದ್ಧ ನೀವು ಬಳಸಿದ ಬ್ಲಾಕ್ ಮೇಲರ್ ಎಂಬ ಪದದಿಂದ ಮನಸ್ಸಿಗೆ ನೋವು ಮತ್ತು ಅವಮಾನವಾಗಿದೆ. ನಾನು ಈ ಹೇಳಿಕೆಯನ್ನ ನೀವು ಹಿಂಪಡೆದು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸುತ್ತೇನೆ. ಇಲ್ಲದಿದ್ದರೆ ನಿಮ್ಮ ವಿರುದ್ಧ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಹೂಡಬೇಕಾಗುತ್ತೆ ಎಂದು ಎಚ್ಚರಿಸುತ್ತೇನೆ ಅಂತ TJ Abraham ಅವರ ಟ್ವೀಟ್ ಇಂಗ್ಲಿಷ್ನಲ್ಲಿ ಮಾಡಿದ್ದಾರೆ, ನೋಡ್ತಾ ಇದ್ದೀರಿ. ಇಲ್ಲಿಗೆ ಬಂದು ನಿಂತಿದೆ ಇದು. ಈಗಿರೋ ಕುತೂಹಲ, ಸಿದ್ದರಾಮಯ್ಯನವರು ರಾಜ್ಯಪಾಲರಿಗೆ ಉತ್ತರ ಯಾವಾಗ ಕೊಟ್ಟರು? ರಾಜ್ಯಪಾಲರು 5ನೇ ತಾರೀಕಿನ ತನಕ ದಿಲ್ಲಿಲಿ ಇರ್ತಾರೆ. 5 ಭಾನುವಾರ, 6ನೇ ತಾರೀಕು, 5 ಅಥವಾ 6ನೇ ತಾರೀಕು ಬೆಂಗಳೂರಿಗೆ ಬರ್ತಾರೆ. ಆಮೇಲೆ ಏನೋ ಪ್ರೊಸೆಸ್ ಆಗುತ್ತಾ ನೋಡಬೇಕಿದು. ಅಷ್ಟರಲ್ಲಿ ಸಿದ್ದರಾಮಯ್ಯನವರು ರಾಜಭವನಕ್ಕೆ ಉತ್ತರ ಕಳಿಸ್ತಾರಾ? ಉತ್ತರದಲ್ಲಿ ಏನಿರುತ್ತೆ? ಅಬ್ರಹಾಮರು ಕೊಟ್ಟಿರೋ ದೂರು ಮತ್ತು ಸಿದ್ದರಾಮಯ್ಯನವರು ಕೊಟ್ಟಿರೋ ಸ್ಪಷ್ಟೀಕರಣ ಎರಡನ್ನೂ ಮುಂದಿಟ್ಕೊಂಡು ರಾಜ್ಯಪಾಲರು ಯಾವ ನಿಷ್ಕರ್ಷೆಗೆ ಬರ್ತಾರೆ? ಪ್ರಾಸಿಕ್ಯೂಷನ್ಗೆ ಕೊಡುವುದಕ್ಕಿಂತ ಮುಂಚೆ ಲೀಗಲ್ ಒಪಿನಿಯನ್ ತೆಗೆದುಕೊಳ್ಳಬೇಕು ಅಂತ ನಿಯಮ ಇದೆ. ಲೀಗಲ್ ಒಪಿನಿಯನ್ ತೆಗೆದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಾಗ ರಾಜ್ಯಪಾಲರು ಮೆನ್ಷನ್ ಮಾಡಬೇಕು, ನಾನು ಕಾನೂನು ಸಲಹೆಯನ್ನು ಪಡ್ಕೊಂಡೆ, ಇಂತಿಂಥವ್ರು ಈ ರೀತಿಯಾದ ಕಾನೂನು ಸಲಹೆಯನ್ನು ಕೊಟ್ಟಿದ್ದಾರೆ ಅಂತ ಮೆನ್ಷನ್ ಮಾಡಬೇಕು. ಅದನ್ನು ರಾಜ್ಯಪಾಲರು ಯಾವಾಗ ಮಾಡ್ತಾರೆ ಅಥವಾ ಇಷ್ಟೊತ್ತಿಗಾಗಲೇ ಮಾಡಿದಾರೋ ಏನೋ ಗೊತ್ತಿಲ್ಲ, ನೋಡೋಣ. ಮುಂದೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರೆ ಕೊಟ್ಟರು ಅಂತ ಹೇಳ್ತೀವಿ, ಅನುಮತಿ ನಿರಾಕರಿಸಿದ್ರೆ ನಿರಾಕರಿಸಿದ್ರು ಅಂತ ಹೇಳ್ತೀವಿ. ಈಗ ಸದ್ಯಕ್ಕೆ ಇದರ ಸುತ್ತ ನಡೀತಾ ಇರೋದಷ್ಟು ರಾಜಕೀಯ. ಅದರ ಭಾಗವಾಗಿ ನಾಳೆ ಬೆಳಗ್ಗೆ 8:30ಯಿಂದ ಬಿಜೆಪಿ ಜೆಡಿಎಸ್ನ ಜಂಟಿ ಪಾದಯಾತ್ರೆ ಶುರುವಾಗ್ತಾ ಇದೆ. ಅಂತೂ ಇಂತೂ ಶುರುವಾಗ್ತಾ ಇದೆ. ಇವರು ನಿರ್ಧಾರ ಮಾಡಿದ್ರು, ಮೊನ್ನೆ ಪಾದಯಾತ್ರೆ ನಿರ್ಧಾರ ಮಾಡಿದ್ರು. ಆಮೇಲೆ ಬಿಜೆಪಿ ಜೆಡಿಎಸ್ನ ಒಗ್ಗಟ್ಟು ತೋರಿಸಬೇಕು ಅನ್ನುವ ಕಾರಣಕ್ಕೆ ಭಾನುವಾರ ಒಂದು ಹೋಟೆಲ್ನಲ್ಲಿ ಮೀಟಿಂಗ್ ಮಾಡಿದ್ರು. ಎರಡೂ ಪಕ್ಷಗಳ ಘಟಾನುಘಟಿಗಳಿದ್ರು ಅದರಲ್ಲಿ. ಜೆಡಿಎಸ್ನಿಂದ ಸ್ವತಃ ಕುಮಾರಸ್ವಾಮಿ ಅವರು, ಬಿಜೆಪಿಯಿಂದ ಸ್ವತಃ ಯಡಿಯೂರಪ್ಪನವರು. ಉಳಿದವ್ರು ಯಾರು? Who and who of both parties ಇದ್ರು. ಪ್ರಹ್ಲಾದ್ ಜೋಶಿ, ವಿಜಯೇಂದ್ರ, ಆರ್ ಅಶೋಕು ಎಲ್ಲರೂ, ಆ ಕಡೆ ನಿಖಿಲ್ ಕುಮಾರಸ್ವಾಮಿ, GT ದೇವೇಗೌಡರು ಎಲ್ಲರೂ ಇದ್ರು. ಎಲ್ಲರೂ ಸೇರ್ಕೊಂಡು ನಿರ್ಧಾರ ಮಾಡಿ ಅನೌನ್ಸ್ ಮಾಡಿದ್ರು, 3ನೇ ತಾರೀಕಿನಿಂದ ನಾವು ಪಾದಯಾತ್ರೆ ಶುರು ಮಾಡ್ತಾ ಇದ್ದೀವಿ ಅಂತ. ಅನೌನ್ಸ್ ಮಾಡಿದ್ದು ಯಾರು? ಸ್ವತಃ ಕುಮಾರಸ್ವಾಮಿ ಅವರು. ಪಕ್ಕದಲ್ಲಿ ನಿಂತ್ಕೊಂಡಿದ್ದು ಯಾರು? ಸ್ವತಃ ಯಡಿಯೂರಪ್ಪನವರು.
ಅನೌನ್ಸ್ ಆಯಿತು. 2 ದಿವಸ ಆದಮೇಲೆ GT ದೇವೇಗೌಡರಿಗೆ ಏನನ್ನಿಸ್ತೋ ಏನೋ, ಏನನ್ನಿಸ್ತೋ ನಮಗೆ ಗೊತ್ತು. ಆದರೆ ಈಗ ಬೇಡವೇನೋಪ್ಪ ಪಾದಯಾತ್ರೆ, ಭತ್ತ ನಾಟಿ ಎಲ್ಲ ಮಾಡ್ತಿದ್ದಾರೆ ಮಂಡ್ಯದ ಕಡೆ, ಇನ್ನೊಂದು 15 ದಿವಸ ಬಿಟ್ಟು ಮಾಡಬಹುದು ಅಂತ ನಮ್ಮ ಪಕ್ಷಕ್ಕೆ ಅನ್ನಿಸ್ತಾ ಇದೆ ಅಂದರು. ಅಲ್ಲಿಗೆ ಇದೇನೋ ಆಗಿದೆ ಅಂತ ಅನ್ಕೊಂಡ್ವಿ ನಾವು. ಅದರ ಮಾರನೇ ದಿವಸ ಅಂದರೆ 31ನೇ ತಾರೀಕು ಕುಮಾರಸ್ವಾಮಿ ಅವರು ಕೇರಳದಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ, ನಮ್ಮ ಮಲೆನಾಡಿನಲ್ಲಿ ಮಳೆ ಆಗ್ತಾ ಇದೆ, ಜನ ಕಷ್ಟದಲ್ಲಿದ್ದಾರೆ, ಇಂಥ ಟೈಮ್ನಲ್ಲಿ ಪಾದಯಾತ್ರೆ ಯಾಕೆ ಅದು ಇದು ಅಂದರು. ಹಂಗಂದು ಹೋಗ್ತಾ ಇರೋರ್ನ ಒಬ್ಬ ರಿಪೋರ್ಟರ್ ಕರೆದು, ಬಿಜೆಪಿ ಅವರು ಏಕಾಂಗಿಯಾಗಿ ಮಾಡ್ತೀವಿ ಅಂದ್ರೆ ನೀವೇನು ನೈತಿಕ ಬೆಂಬಲ ಕೊಡ್ತೀರಾ ಅಂದ್ರು. ವಾಪಸ್ ಬಂದ ಕುಮಾರಸ್ವಾಮಿ ಅವರು ಇದ್ದ ಸಿಟ್ಟನ್ನೆಲ್ಲ ತೋಡ್ಕೊಂಬಿಟ್ರು. ಯಾವ ನೈತಿಕ ಬೆಂಬಲನೂ ಇಲ್ಲ, ಏನಿಲ್ಲ, ಬಿಜೆಪಿ ಅವ್ರನ್ನ ಮೆರೆಸೋದಕ್ಕೆ ನಾವು ಪಾದಯಾತ್ರೆಗೆ ಜೊತೆಗೆ ಬರ್ಬೇಕಾ? ಪಾದಯಾತ್ರೆಯ ಮಾರ್ಗ ಇದೆಯಲ್ಲ ಅದ್ರ ಉದ್ದಕ್ಕೂ ಸ್ಟ್ರಾಂಗ್ ಆಗಿರೋದು JDS, ಅಲ್ಲಿ ಬಿಜೆಪಿ ಅವರು ಪಾದಯಾತ್ರೆ ಮಾಡ್ತಾರಂತೆ, ನಾವ್ಯಾಕೆ ನೈತಿಕ ಬೆಂಬಲ ಕೊಡೋಣ? ಪ್ರೀತಮ್ ಗೌಡ, ದೇವೇಗೌಡರ ಕುಟುಂಬಕ್ಕೆ ವಿಷ ಇಟ್ಟ ಪ್ರೀತಮ್ ಗೌಡ, ಆತನ ಜೊತೆಗೆ ವೇದಿಕೆ ಹಂಚ್ಕೋಬೇಕಂತೆಲ್ಲ ಮಾತಾಡ್ಬಿಟ್ರು. ಇರಲಿ, ನಿನ್ನೆ ದೆಹಲಿಯಲ್ಲಿ ಕುಮಾರಸ್ವಾಮಿ ಅವರ ಕಚೇರಿಗೆ ಹೋಗಿ ಪ್ರಹ್ಲಾದ್ ಜೋಶಿ ಅವರು ವಿಜಯೇಂದ್ರ ಕೂತ್ಕೊಂಡು ಅದೇನು ಮಾತಾಡಿದ್ರು ಒಟ್ಟಿನಲ್ಲಿ ಕನ್ವಿನ್ಸ್ ಮಾಡಿದ್ದಾರೆ. ಹೇಳಿರ್ತಾರೆ ಪಾಪ, ಅನೌನ್ಸ್ ಮಾಡ್ಬಿಟ್ಟಿದ್ದೀವಿ, ಮರ್ಯಾದೆ ಏನಾಗುತ್ತೆ, ಬೇಡ ಮಾಡಿಬಿಡೋಣ ಇದನ್ನ, ನಿಮಗೇನು ಅಬ್ಜೆಕ್ಷನ್ ಇದೆ ಹೇಳಿ, ಎಲ್ಲ ಸರಿ ಮಾಡೋಣ ಅಂತೆಲ್ಲ ಮಾತಾಡಿರ್ತಾರೆ.